ವಾರ್ತೆಯ ಮುಖ್ಯಾಂಶಗಳು. ಧಾರ್ಮಿಕ ವಿಧಿವಿಧಾನದಂತೆ ಶಾಸ್ತ್ರೋಕ್ತವಾಗಿ ನೆರವೇರಿದ ಮರಕ್ಕೆ ಕಚ್ಚು ಹಾಕುವ ಕಾರ್ಯಕ್ರಮ. ಭಾರತೀಯ ಔಷಧ ಮಾರಾಟ ಪ್ರತಿನಿಧಿಗಳ ಫೆಡರೇಷನ್ SIRSI ಘಟಕದಿಂದ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ. ಅಘನಾಶಿನಿ ಆರತಿ ಫೆಬ್ರವರಿ 15ರಂದು ಸಂಜೆ 5 ಗಂಟೆಗೆ ಬಾಳೂರಿನಲ್ಲಿ ಉಪೇಂದ್ರ ಪೈ. ಧೈರ್ಯದಿಂದ ಮುನ್ನುಗ್ಗಿದರೆ ಜೀವನದಲ್ಲಿ ಯಶಸ್ಸು, ಅಹ್ಮದ್ ಮುಜಾವರ್. ಶ್ರೀ ನಾಗಚೌಡೇಶ್ವರಿ ಶ್ರೀ ಅಭಯ ಮಾರುತಿ ದೇವಸ್ಥಾನದ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ. ಮಕ್ಕಳು ಕೀಳರಿಮೆಯನ್ನು ಬಿಟ್ಟು ಧೈರ್ಯದಿಂದ ಮುನ್ನುಗ್ಗಿದರೆ ಮಾತ್ರ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ ಎಂದು ಧಾರವಾಡದ ಕರಿಯರ್ ಅಕಾಡೆಮಿಯ ಸಂಸ್ಥಾಪಕರಾದ ಅಹ್ಮದ್ ಮುಜಾವರ್ ತಿಳಿಸಿದರು. ಅವರಿಂದು ಶಿರಸಿಯ ಜೆಜೆಎಸ್ ಹಿರಿಯ ಪ್ರಾಥಮಿಕ ಇಂಗ್ಲಿಷ್ ಮಾಧ್ಯಮ ಶಾಲೆಯ ವಾರ್ಷಿಕೋತ್ಸವ ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳನ್ನು ತಿದ್ದಿ ತೀಡುವ ಜವಾಬ್ದಾರಿ ಕೇವಲ ಶಿಕ್ಷಕರ ಮೇಲಷ್ಟೇ ಅಲ್ಲದೆ ಪಾಲಕರಿಗೂ ಇದೆ. ಮಕ್ಕಳ ದಿನನಿತ್ಯದ ಚಲನವಲನಗಳನ್ನು ಪಾಲಕರು ಸೂಕ್ಷ್ಮವಾಗಿ ಗಮನಿಸಿ ಅವರನ್ನು ತಿಳಿ ಹೇಳುವ ಕೆಲಸ ಮಾಡಬೇಕೆಂದರು. ವೇದಿಕೆಯಲ್ಲಿ ಉಪನ್ಯಾಸಕರಾದ ಉಮೇಶ್ ನಾಯ್ಕ್, ಪಿಎಸ್ಐ ಬಸವರಾಜ್ ಕನಶೆಟ್ಟಿ, ಡಾನ್ ಬೋಸ್ಕೋ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದ ಸಂದೇಶ್ ಫರ್ನಾಂಡಿಸ್, ಕೆನರಾ ಬ್ಯಾಂಕ್ ವ್ಯವಸ್ಥಾಪಕರಾದ ಪ್ರವೀಣ್ ಸಜ್ಜನ್, ಬಂದಾಳ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ರಾಘವೇಂದ್ರ HONAVARA, ಪತ್ರಕರ್ತ ಜೆಆರ್ ಸಂತೋಷ್ ಕುಮಾರ್ ಉಪಸ್ಥಿತರಿದ್ದರು. ಇಲ್ಲಿಯ ವಿವೇಕಾನಂದ ನಗರದಲ್ಲಿರುವ ಶ್ರೀ ನಾಗಚೌಡೇಶ್ವರಿ ಶ್ರೀ ಅಭಯ ಮಾರುತಿ ದೇವಸ್ಥಾನದ 8ನೇ ವಾರ್ಷಿಕೋತ್ಸವ ಕಾರ್ಯಕ್ರಮವು ಶ್ರದ್ಧಾಭಕ್ತಿಯಿಂದ ವಿಜೃಂಭಣೆಯಿಂದ ನಡೆಯಿತು. ಇದೇ ಸಂದರ್ಭದಲ್ಲಿ ಹೊಸದಾಗಿ ಸ್ಥಾಪಿಸಿರುವ ಶ್ರೀ ನಾಗಚೌಡೇಶ್ವರಿ ಮಹಿಳಾ ಮಂಡಳಿಯ ಉದ್ಘಾಟನೆಯನ್ನು ವಕೀಲರು ಹಾಗೂ ನಗರಸಭೆಯ ಮಾಜಿ ಸದಸ್ಯರಾದ ಜ್ಯೋತಿಗೌಡ ಪಾಟೀಲ್ ನೆರವೇರಿಸಿದರು. ದೇವರುಗಳ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಸಂಜೆ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತಲ್ಲದೆ ಆರೋಗ್ಯ ಹಂದರ ಎಂಬ ಫಿಸಿಯೋಥೆರಪಿ ಮೇಲೆ ಸಂವಾದ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಡಾಕ್ಟರ್ ಅಕ್ಷಯ್ ಹೆಗಡೆ ಹಾಗೂ ಗೀತಾ ಹೆಗಡೆ ಸಂವಾದ ಕಾರ್ಯಕ್ರಮ ನಡೆಸಿಕೊಟ್ಟರು.
ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ.
ಪವಿತ್ರ ನದಿಯ ಉಳಿವಿಗಾಗಿ, ನಮ್ಮ ಧಾರ್ಮಿಕ ಆಧ್ಯಾತ್ಮಿಕ ಅಸ್ಮಿತೆಯ ಪುನರ್ಜೀವನಕ್ಕಾಗಿ ಅಘನಾಶಿನಿ ಆರತಿ ಎಂಬ ಕಾರ್ಯಕ್ರಮವನ್ನು ಫೆಬ್ರವರಿ 15ರಂದು ಮಹಾಶಿವರಾತ್ರಿಯ ಪರ್ವದಿನದಂದು SIDAPURA ತಾಲೂಕಿನ ಬಾಳೂರಿನ ಅಘನಾಶಿನಿ ಮತ್ತು ಸುರನದಿ ಸಂಗಮದಲ್ಲಿ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಉಪಸ್ಥಿತಿ ಮತ್ತು ಆಶೀರ್ವಚನ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಮಾಧವಾನಂದ ಭಾರತಿ ಮಹಾಸ್ವಾಮೀಜಿ, ಶ್ರೀ ಸಂಸ್ಥಾನ ಶ್ರೀಮನೆ ಮಾವು ಮಠ ಇವರಿಂದ ನಡೆಯಲಿದೆ. ಹಾಗೂ ಸಂಸದರಾದ ವಿಶ್ವೇಶ್ವರ ಹೆಗಡೆ KAGERI ಹಾಗೂ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವವರೆಂದು ಜೆಡಿಎಸ್ ಮುಖಂಡರು ಹಾಗೂ ಅಘನಾಶಿನಿ ಆರತಿ ಸಮಿತಿಯ ಅಧ್ಯಕ್ಷರಾದ ಉಪೇಂದ್ರ ಪೈ ಶಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಹಿರಿಯ ಪತ್ರಕರ್ತ ಪ್ರವೀಣ್ ಹೆಗಡೆ ಕರ್ಜಿಗಿ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಈಶ್ವರ ಇದಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ನಮ್ಮ ಧಾರ್ಮಿಕ ಕ್ಷೇತ್ರಗಳು ಮುಂದುವರಿಬೇಕು. ಸನಾತನ ಹಿಂದೂ ಧರ್ಮದ ಪರಂಪರೆ ಮತ್ತು ನದಿಗಳಿಗೆ ಇದ್ದಂಥ ಮಹತ್ವವನ್ನು ಹಾಗೂ ಪರಿಸರಕ್ಕೆ ಮಾರಕವಾದಂಥ ಯಾವುದೇ ಯೋಜನೆಗಳು ನಮ್ಮ ಭಾಗದಲ್ಲಿ ಬರಬಾರ್ದು.
ನಾಡದೇವಿ ಶಿರಸಿಯ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆ ಸಮೀಪಿಸುತ್ತಿದ್ದಂತೆಯೇ ಇತ್ತ ಜಾತ್ರಾ ಪೂರ್ವ ಸಿದ್ಧತೆ ಒಂದೊಂದಾಗಿ ನೆರವೇರುತ್ತಾ ಬರುತ್ತಿದೆ. ದೇವಿಯ ರಥಕ್ಕೆ ಮರ ತರಲು ಇಂದು ಬೆಳಿಗ್ಗೆ ಸರಿಯಾಗಿ 11:48 ಗಂಟೆಯಿಂದ 11:52 ಗಂಟೆಯೊಳಗೆ SIRSI ತಾಲೂಕಿನ ಬ್ಯಾಗದ್ದೆಯಲ್ಲಿರುವ ವ್ಯಕ್ತಿಯೋರ್ವರ ಮಾಲ್ಕಿ ಜಾಗದಲ್ಲಿರುವ ಮರಕ್ಕೆ ಪೂಜೆ ಸಲ್ಲಿಸುವುದರ ಮೂಲಕ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಅವರು ಮರಕ್ಕೆ ಕಚ್ಚು ಹಾಕಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರವಿ ನಾಯ್ಕ್, ಉಪಾಧ್ಯಕ್ಷರಾದ ಸುದೇಶ್ ಜೋಗ್ಲೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರ, ಎಸ್ಪಿ ಶೆಟ್ಟಿ, ವತ್ಸಲಾ ಹೆಗಡೆ, ಪ್ರಮುಖ ಬಾಬುದಾರರಾದ ಜಗದೀಶ್ ಗೌಡ್ರು, ರಮೇಶ್ ದಬ್ಬೆ, ಬಸವರಾಜ್ ಚಕ್ರಸಾಲಿ, ವಿಜಯ ನಾಡಿಗ, ಸತೀಶ್ ಸಾಲೆ, ಗಣೇಶ್ ನಾಯ್ಕ್ ಇತರರು ಇದ್ದರು. ಭಾರತೀಯ ಔಷಧ ಮಾರಾಟ ಪ್ರತಿನಿಧಿಗಳ ಫೆಡರೇಷನ್ ಇಂದು ನೀಡಿದ ರಾಷ್ಟ್ರವ್ಯಾಪ್ತಿ ಬಂದ್ ಕರೆಗೆ ಬೆಂಬಲ ಸೂಚಿಸಿ SIRSI ಘಟಕದಿಂದ ಉಪವಿಭಾಗ ಅಧಿಕಾರಿಗಳಿಗೆ ಮನವಿ ನೀಡಲಾಯಿತು. ಸೇಲ್ಸ್ ಪ್ರಮೋಷನ್ ಉದ್ಯೋಗಿಗಳ ರಕ್ಷಣಾ ಕಾಯ್ದೆ 1976ನ್ನು ಕಾಪಾಡಲು, 4 ಕಾರ್ಮಿಕ ಸಂಹಿತೆಗಳನ್ನು ಹಿಂಪಡೆಯಲು ಹಾಗೂ ಸೇಲ್ಸ್ ಪ್ರಮೋಷನ್ ಉದ್ಯೋಗಿಗಳು ಅನುಭವಿಸುತ್ತಿರುವ ತುರ್ತು ಸಮಸ್ಯೆಗಳ ಪರಿಹಾರದ ಕುರಿತು ರಮೇಶ್ ನಾಯ್ಕ್ ನೇತೃತ್ವದಲ್ಲಿ ಸರ್ವ ಸದಸ್ಯರ ನಿಯೋಗ ಪ್ರಧಾನಮಂತ್ರಿಗಳಿಗೆ SIRSI ಸಹಾಯಕ ಆಯುಕ್ತರ ಮೂಲಕ ಮನವಿ ಸಲ್ಲಿಸಲಾಯಿತು. ಘಟಕದ ಅಧ್ಯಕ್ಷ ಸಂತೋಷ್ ನವಿಲ್ಗೋಣ, ಖಜಾಂಚಿ ವಿನಾಯಕ್ ನಾಯ್ಕ್, ಹಿರಿಯ ಸದಸ್ಯ ಮಧುಕರ್ ಹಳಕಾರ, ರಾಮಕೃಷ್ಣ ಹೆಗಡೆ, ಕಾರ್ಯಕಾರಿಣಿ ಸದಸ್ಯರಾದ ಅರುಣ್ ಕೊಪ್ಪ, ಕೃಷ್ಣಮೂರ್ತಿ, ಆನಂದಪ್ಪ ಇತರರು ಭಾಗವಹಿಸಿದರು.